ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಆಗ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ. ಹಾಂ ನೋಡಿ, ಬಟ್ಟೆ ಹೊಲಿಯುವಾಗ ಹೊಲಿಗೆ ಸರಿ ಬರಲ್ಲ ಯಾಕೆ? ಇದು ನಿಮ್ಮ ಪ್ರಶ್ನೆ. ಅದಕ್ಕೆ ನನ್ನ ಉತ್ತರ ಇವತ್ತು ನಾನು ಲೈವಾಗಿ ತೋರಿಸ್ತಾ ಇದ್ದೀನಿ ಏನು ಅಂತ, ಏನೇನು ಪ್ರಾಬ್ಲಮ್ ಆಗುತ್ತೆ. ಹೊಲಿಗೆ ಬರಲ್ಲ, ಒಂದೊಂದು ಸಲ ಬಾಬಿನಲ್ಲಿ ದಾರ ಇರಲ್ಲ, ಮತ್ತು ಸೂಜಿನಲ್ಲಿ ಪಾಯಿಂಟ್ ಹೋಗಿರುತ್ತೆ. ಅದನ್ನೆಲ್ಲ ಇವಾಗ ಲೈವಲ್ಲಿ ತೋರಿಸ್ತೀನಿ. ಓಕೆ ನೋಡಿ, ಇದು ಇದು ಇಷ್ಟು ಉದ್ದ ಬೇಕಾಗಲ್ಲ, ಯಾಕೆಂದರೆ ನಾವು ಫಿನಿಶಿಂಗ್ ಹೊಲಿಗೆ ಬರಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಬಿಟ್ಕೊಂಡು ಆಮೇಲೆ ಕಟ್ ಮಾಡಿ ಹಾಕ್ಬೋದು. ನೋಡಿ, ಬಾಬಿನ ದಾರ ಮುಗ್ದೋಗಿದೆ, ಕಟ್ಟಾಗಿದೆ. ಈಗ ನೋಡಿ, ಮತ್ತೆ ಇದನ್ನು ಇದರೊಳಗಡೆ ಹಾಕ್ಕೊಂಡು ಮತ್ತೆ ಹಾಕೋಬೇಕು. ಹಾಕೊಂಡ ನಂತರ ಈ ದಾರ ಹಾಗೆ ಹಿಡ್ಕೊಂಡು ಒಂದೇ ಒಂದು ಸತಿ ಸೂಜಿ ಒಳಗಡೆ ಹೋಗಿ ಬಂದರೆ ದಾರ ಬರುತ್ತೆ, ಆಮೇಲೆ ಹೊಲಿಬೇಕು. ಬಾಬಿನ ದಾರ ಮುಗ್ದಿತ್ತು, ಅಷ್ಟಕ್ಕೆ ಬಂದಿತ್ತು. ಈಗ ಇದು ಮಾಡ್ತೀವಿ ನೋಡಿ. ನೋಡಿ, ಏನೋ ಡಿಫೆಕ್ಟ್ ಬರ್ತಾ ಇದೆ ಅಲ್ವಾ ಹೊಲಿಗೆಗೆ, ಏನು ಅಂತ ಕಂಡುಹಿಡೀರಿ ನೋಡೋಣ. ಏನೇನ್ರಿ, ಸೂಜಿ ಹೋಗಿದೆ. ಇದು ಹೇಗೆ ಗೊತ್ತಾಗುತ್ತೆ ಅಂತಂದರೆ ನೋಡಿ, ಇಲ್ಲಿ ಎಳ್ತಾ ಬರುತ್ತೆ ಹೊಲಿಬೇಕಾದ್ರೆ. ಬಟ್ಟೆ ನೋಡಿ, ಬಟ್ಟೆ ನೋಡಿ ಹೆಂಗೆ ಸಿಗಾಕೊಳ್ಳುತ್ತೆ, ಈ ಥರ ಸಿಗಾಕಬಾರ್ದು, ಯಾಕೆಂದರೆ ಸೂಜಿ ಹೋಗಿದೆ. ಈಗ ಸೂಜಿ ಚೇಂಜ್ ಮಾಡ್ಕೋಬೇಕು. ಓಕೆ, ಈ ಥರ ಆದಾಗ ಸೂಜಿ ಚೇಂಜ್ ಮಾಡ್ಕೋಬೇಕಾಗುತ್ತೆ.
ಹಾಂ ನೋಡಿ, ಎರಡು ಸೂಜಿ ಇದೆ. ಇದು ಇವಾಗ ಸರಿ ಬರ್ತಾ ಇರಲಿಲ್ವಲ್ಲ, ಅದು ಸೂಜಿ ಒಂದು ಸ್ವಲ್ಪ ಮಂಡಾಗಿದೆ ನೋಡಿ, ಮೊನೆ ಕಾಣಿಸುತ್ತೆ ನೋಡಿ. ಇದು ಹೊಸ ಸೂಜಿ, ಇದು ಇದರಲ್ಲಿ ಮೊನೆ ಕಾಣಿಸಲ್ಲ. ಮತ್ತು ನೋಡಿ, ಇದನ್ನು ಹಿಂಗಂದರೆ ಹಿಂಗೆ ಒಂದು ಸ್ವಲ್ಪ ಗಾರ್ ಗಾರ್ ಬರುತ್ತೆ. ಈ ಉಗುರು ಮೇಲೆ ಹಿಂಗಂದರೆ ಒಂದು ಸ್ವಲ್ಪ ಗಾರ್ ಗಾರ್ ಬರುತ್ತೆ. ಆದರೆ ನೋಡಿ, ಇದು ಹೊಸದು ಗಾರ್ ಗಾರ್ ಬರಲ್ಲ, ಚೆನ್ನಾಗಿದೆ. ಅದಕ್ಕೆ ಇದು ಸೂಜಿ ಹೋಗಿದೆ ಅಂತ ತಿಳ್ಕೊಬೇಕು. ಇದು ಬಟ್ಟೆ ನೋಡಿ ಒಂದು ಸ್ವಲ್ಪ ಮೊನೆ ಮೊಂಡಾಗಿದೆ, ಬಟ್ಟೆ ಜಾಸ್ತಿ ಹೊಲ್ದು ಹೊಲ್ದು. ಈಗ ಅವ ಸೂಜಿ ಚೇಂಜ್ ಮಾಡ್ಕೋಬೇಕು ಅದಕ್ಕೆ. ಇವಾಗ ಬಿಚ್ಚಬೇಕಾದ್ರೆ ಏನು ಮಾಡಿದ್ದೆ ನಾನು ಅಂತಂದರೆ ನೋಡಿ, ಇಲ್ಲಿ ಒಂದು ನಟ್ಟಿರುತ್ತೆ, ಅದನ್ನು ನಟ್ಟನ್ನು ಈ ಥರ ನಮ್ಮ ಕಡೆಗೆ ತಿರುಗಿಸ್ಕೋಬೇಕು. ನಮ್ಮ ಕಡೆಗೆ ತಿರುಗಿಸ್ಕೊಂಡ್ರೆ ಲೂಸ್ ಆಗುತ್ತೆ. ಇಲ್ಲಿ ಸೂಜಿ ಕಂಬದಲ್ಲಿ ನೋಡಿ, ಇಲ್ಲಿ ಒಂದು ನಟ್ಟಿರುತ್ತೆ, ಇಲ್ಲಿ ಇಲ್ಲಿ ನಟ್ಟಿದೆ. ಆ ನಟ್ವರೆಗೂ ಇದನ್ನು ಏರಿಸ್ಬೇಕು. ನೋಡ್ರಿ, ಈ ಸೂಜಿನಲ್ಲಿ ಫ್ಲಾಟ್ ಇದೆ, ಒಂದು ಕಡೆ ಒಂದು ಕಡೆ ಫ್ಲಾಟ್ ಇದೆ, ಈ ಕಡೆ ರೌಂಡ್ ಇದೆ. ಈ ಫ್ಲಾಟ್ ಇರೋದನ್ನು ಈ ಈ ಕಡೆ ಮುಖಕ್ಕೆ ಹಾಕಿ ಈ ಥರ ಇಟ್ಕೋಬೇಕು. ಇಲ್ಲಿ ನೋಡಿ, ಸೂಜಿನಲ್ಲಿ ಇಲ್ಲಿ ಉದ್ದ ಗೆರೆ ಇರುತ್ತೆ. ಈ ಉದ್ದ ಗೆರೆ ಇದೆಯಲ್ಲ, ಅದನ್ನು ಈ ಕಡೆಗೆ ಮಾಡ್ಕೋಬೇಕು. ಏಕೆಂದರೆ ದಾರ ಇಲ್ಲಿಂದ ಇದು ಪಾಸ್ ಆಗುತ್ತೆ, ಗೊತ್ತಾಯ್ತಾ? ಒಳಗಡೆ ಹೋದಾಗ ಈ ಇದ್ರೊಳಗೆ ಇರುತ್ತೆ. ಓಕೆ, ಅದಕ್ಕೆ ಈ ಉದ್ದ ಗೆರೆ ಇದೆಯಲ್ಲ ಅದನ್ನು ಈ ಕಡೆಗೆ ಮಾಡಬೇಕು, ಈ ಫ್ಲಾಟ್ ಇದೆಯಲ್ಲ ಅದನ್ನು ಈ ಕಡೆಗೆ ಮಾಡಬೇಕು. ಆ ಥರನ ಇಟ್ಬಿಟ್ಟು ಸೂಜಿನ ಮೇಲಕ್ಕೆ ತಗೊಂಡು ನೋಡಿ ಈ ರೀತಿ ಇದು ಮಾಡಬೇಕು. ಈ ಸೂಜಿದು ಇಲ್ಲಿ ಒಂದು ನಟ್ಟಿದೆ ಸೂಜಿ ಕಂಬದಲ್ಲಿ, ಆ ನಟ್ವರೆಗೂ ಏರಿಸ್ಬೇಕು. ಆಮೇಲೆ ಟೈಟ್ ಮಾಡಬೇಕು. ನೋಡಿ, ಸ್ಕ್ರೂ ಡ್ರೈವರ್ ತಗೊಂಡು ಟೈಟ್ ಮಾಡಬೇಕು. ನಮ್ಮ ಕಡೆಗೆ ಬ ಬಿಚ್ಚುವಾಗ ನಮ್ಮ ಕಡೆಗೆ ತಿರುಗಿಸ್ಕೊಂಡಿದ್ವಲ್ಲ, ಈಗ ಈ ಕಡೆ ನಮ್ಮ ವಿರುದ್ಧವಾದ ದಿಕ್ಕಿನಲ್ಲಿ ತಿರುಗಿಸ್ಬೇಕು. ಸ್ವಲ್ಪ ಚೆನ್ನಾಗಿ ಟೈಟ್ ಮಾಡಬೇಕು, ಸೂಜಿ ಲೂಸ್ ಆಗ್ದಂಗೆ ನೀಟಾಗಿ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈ ಕಡೆ ಗೆರೆ ಇರಬೇಕು, ಫ್ಲಾಟ್ ಇರೋದು ಈ ಕಡೆ ಇರಬೇಕು. ಇವಾಗ ಆದರೆ ಬಟ್ಟೆ ಇದಾಗಲ್ಲ, ಬಟ್ಟೆ ಆವಾಗ ಸುಕ್ಕಾಗ್ತಾ ಇತ್ತು. ಈಗ ರೆಡಿಯಾಗಿದೆ ನೋಡಿ. ನೋಡಿ, ಇನ್ನೊಂದು ಹೊಲಿಗೆ ಹಾಕ್ತಾ ಇದ್ದೀನಿ ನೋಡಲಿಕ್ಕೆ. ನೋಡಿ, ಇವಾಗ ಬಟ್ಟೆ ಏನು ಸುಕ್ಕಾಗಲ್ಲ, ನೀಟಾಗಿ ಬರುತ್ತೆ ಹೊಲಿಗೆ. ನೋಡಿ, ಈ ಈ ಹೊಲಿಗೆ ಈಗ ಹೊಸ ಸೂಜಿ ಹಾಕೊಂಡಿದ್ ಹೊಲಿಗೆ ಈ ರೀತಿ ಬರುತ್ತೆ, ಹಳೆ ಸೂಜಿದು ಈ ರೀತಿ ಬರುತ್ತೆ. ಇವಾಗ ಬಟ್ಟೆ ಸುಕ್ಕಾಗಲ್ಲ.
ಗೊತ್ತಾಯ್ತಾ? ನೋಡಿ, ಇದು ಹೊಸ ಸೂಜಿ ಹೊಲಿಗೆ. ನೋಡಿ, ಇದು ಹೊಸ ಸೂಜಿ ಹೊಲಿಗೆ, ಇದು ಹಳೆ ಸೂಜಿ ಹೊಲಿಗೆ. ಇದು ಈ ಥರ ಆಗುತ್ತೆ, ಇದು ನೀಟಾಗಿ ಬರುತ್ತೆ ನೋಡಿ, ಹೊಲಿಗೆ ನೀಟಾಗಿ ಬರುತ್ತೆ, ಕಾಣುತ್ತಾ? ಓಕೆ, ಕಾಣಿಸ್ತಾ ಇದೆಯಲ್ಲ? ಆವಾಗ ಬಟ್ಟೆ ಈ ಥರ ಇದಾದರೆ ಸೂಜಿ ಹೊಸದು ಹಾಕೋಬೇಕು. ಅದು ಮೊಂಡಾಗಿರುತ್ತೆ, ಸೂಜಿ ಸೌದೋಗಿರುತ್ತೆ. ಅಥವಾ ಯಾವಾಗಲಾದ್ರೂ ನೀವು ಬಟ್ಟೆ ಇಲ್ದಲೇ ಮಿಷನ್ ತುಳಿದ್ರೆ ಹಲ್ಪಟ್ಟಿಗೋ ಅಥವಾ ಈ ಪ್ರೆಷರ್ ಫೂಟಿಗೋ ಸೂಜಿ ಒಂದು ಸ್ವಲ್ಪ ತಾಕಿ ಮೊಂಡಾಗಿರುತ್ತೆ. ಓಕೆ, ಕಾರಣ ಏನು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ, ಇವತ್ತು ಬ್ಲೌಸ್ ಹೊಲಿತಾ ಇದ್ದೀನಿ, ಇನ್ನೊಂದು ವಿಡಿಯೋದಲ್ಲಿ ನಾನು ದಾರ ಹರಿಯೋಕ್ಕೆ ಕಾರಣ ಏನು, ಸೂಜಿ ಮುರಿಯೋಕ್ಕೆ ಕಾರಣ ಏನು ಅನ್ನೋದನ್ನು ಇನ್ನೂ ನಾನಾ ಕಾರಣಗಳಿದ್ದಾವೆ, ಅವನ್ನೆಲ್ಲ ತಿಳಿಸ್ತೀನಿ. ಓಕೆ, ನೋಡಿ, ಸೂಜಿ ಇದನ್ನು ತೊಗೊಂಡಿದ್ದೀನಿ, ಹದಿನಾರನೇ ನಂಬರಿನ ಸೂಜಿ ಇದು, ಮಾಮೂಲಿ ಬಟ್ಟೆ ಹೊಲಿಯೋಕ್ಕೆ. ನೂರು ಬ್ರ್ಯಾಕೆಟಲ್ಲಿ ಹಂಡ್ರೆಡ್ ಅಂತ ಇದೆ ನೋಡಿ, ಅದು ಹದಿನಾರನೇ ನಂಬರ್ ಸೂಜಿ ತೊಗೊಂಡಿದ್ದೀನಿ. ಓಕೆ, ಅದೇ ನಂಬರಿಂದು ಸೂಜಿ ಹಾಕಿರೋದು. ಮತ್ತು ಬಿಚ್ಚಿರೋ ಹಳೆ ಸೂಜಿ ಇದ್ರ ಜೊತೆ ಇಡಬಾರ್ದು, ಇದು ಹೊಸ ಸೂಜಿ ಹೊಸ ಸೂಜಿ ಥರನೇ ಇರಬೇಕು. ಬಿಚ್ಚಿರೋದು ವೇಸ್ಟ್, ಅದು ಬೇರೆ ಏನಾದಕ್ಕೂ ನೀವು ಯೂಸ್ ಮಾಡ್ಕೋಬೋದು. ಬಟ್ ಇದಕ್ಕೆ ಹೋಲ್ ಗಿಲ್ ಮಾಡ್ಕೊಳ್ಳೋಕ್ಕೆ ಇದಕ್ಕೆ ಉಪಯೋಗಿಸ್ಕೋಬೋದು. ಮಿಷನಿಗೆ ಮತ್ತೆ ಹಾಕೋಕೆ ಹೋಗ್ಬಿಡ್ರಿ. ದಪ್ಪ ಬಟ್ಟೆ ಹೊಲಿದ್ರೆ ಪರವಾಗಿಲ್ಲ, ಬಟ್ ಆದ್ರೂ ದಪ್ಪ ಬಟ್ಟೆಗೆ ಬೇರೆ ನಂಬರ್ ಇರುತ್ತೆ. ಓಕೆ, ಬಟ್ಟೆ ಹೊಲಿಯುವಾಗ ಹಲವಾರು ಪ್ರಾಬ್ಲಮ್ ಬರ್ತವೆ. ಯಾರು ಯಾರು ಹೊಲಿದ್ರೂ ಬಂದೇ ಬರುತ್ತೆ. ಅಂದರೆ ಮಿಷನಿನ ಡಿಫೆಕ್ಟು ಅಥವಾ ನಾವೇ ಮಾಡಿದ ಡಿಫೆಕ್ಟಿಂದ, ಅಥವಾ ದಾರ ಸರಿಯಾಗಿ ಹಾಕದೆ ಹೋಗಿರೋದು, ಅಥವಾ ಸೂಜಿ ಸರಿಯಾಗಿ ಇಟ್ಕೊಳ್ದೆ ಹೋಗಿರೋದು, ಅಥವಾ ಮಿಷನ್ ಮೇಂಟೆನೆನ್ಸು ಕ್ಲೀನಾಗಿ ಮಾಡದೆ ಹೋಗಿರೋದ್ರಿಂದ ಹಲವಾರು ಪ್ರಾಬ್ಲಮ್ಗಳು ಬರ್ತವೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲದೆ ಹೋದರಿಗೆ ಗೊತ್ತಿರಲ್ಲ. ಅದೇನು ಅಂತ ಅಕಸ್ಮಾತ್ ನಿಮಗೇನಾದರೂ ಡೌಟ್ ಇದ್ದರೆ ಪ್ರಶ್ನೆನ ನೀವು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಅದಕ್ಕೆ ಉತ್ತರ ಕೊಡೋಕ್ಕೆ ನಾನು ರೆಡಿ. ನೀವು ಯಾವುದೇ ಇದಕ್ಕೆ ಸಂಬಂಧಪಟ್ಟಿದ್ದು, ಹೊಲಿಗೆಗೆ ಮಿಷನ್ನಿಗೆ ಸಂಬಂಧಪಟ್ಟಿದ್ದು ಯಾವುದೇ ಪ್ರಶ್ನೆ ಇದ್ದರೂ ನೀವು ಕೇಳ್ಬೋದು, ಡೌಟೇ ಬೇಡ. ಓಕೆ, ನಾನು ಈ ದಿನ ತೋರಿಸಿದ್ದು ಪ್ರಾಬ್ಲಮ್ಮು ನೂರರಲ್ಲಿ ಒಂದು ಪಾಯಿಂಟ್ ಮಾತ್ರ. ಇನ್ನೂ ಹಲವಾರು ಪ್ರಾಬ್ಲಮ್ಗಳಿದ್ದಾವೆ. ಹೊಸದಾಗಿ ಕಲಿಯೋ ಅಂಥವ್ರಿಗಂತೂ ತುಂಬ ಡೌಟ್ಗಳಿರುತ್ತೆ. ಅದನ್ನು ಪ್ರಶ್ನೆ ನಿಮಗೇನಿದ್ರೂ ಸಂದೇಹ ಬೇಡ, ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಓಕೆ, ನಾನು ಯಾವುದೇ ಕ ಪ್ರಾಬ್ಲಮ್ಗೂ ಉತ್ತರನ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಓಕೆ, ಇನ್ನು ಮಿಕ್ಕಿದ್ದಂತೆ ನಮ್ಮ ಚಾನಲ್ನಲ್ಲಿರೋ ಬೇರೆ ಬೇರೆ ವಿಡಿಯೋಗಳನ್ನು ನೋಡೋದು ಹೇಗೆ ಅಂತ ನಾನು ಹಿಂದೆ ಒಂದು ವಿಡಿಯೋ ಮಾಡಿ ತೋರಿಸಿದ್ದೆ. ಅದರಲ್ಲಿ ನೋಡಿ ಯಾವ ರೀತಿ ನಮ್ಮ ಪೇಜಿಗೆ ಹೋಗಬೇಕು, ನಮ್ಮ ವೀಡಿಯೋಗಳನ್ನು ಯಾವ ರೀತಿ ನೋಡಬೇಕು, ಕಟ್ಟಿಂಗು ಸ್ಟಿಚಿಂಗು ಪದೇ ಪದೇ ಕೇಳ್ತಾನೆ ಇರ್ತಾರೆ, ಕಟ್ಟಿಂಗ್ ತೋರಿಸಿ ಸ್ಟಿಚಿಂಗ್ ತೋರಿಸಿ ಅಂತ. ಕಟ್ಟಿಂಗು ಸ್ಟಿಚಿಂಗು ಇರೋವಂಥ ವೀಡಿಯೋಗಳನ್ನು ನಮ್ಮ ಪೇಜಿಗೆ ಹೋಗಿ ಹೇಗೆ ನೋಡಬೇಕು ಅನ್ನೋದು ನಾನೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ನೋಡಿ ನೀವು. ಗೊತ್ತಿಲ್ಲದೆ ಹೋದವ್ರು ತಿಳ್ಕೊಳ್ಳಿ, ಗೊತ್ತಿದ್ರೂ ತೋರಿಸಿದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಗೊತ್ತಿಲ್ಲದೆ ಹೋದವ್ರು ತಿಳ್ಕೊಳ್ಳೋಕ್ಕೋಸ್ಕರ ನಾನು ಆ ರೀತಿ ಮಾಡಿರೋದು. ಓಕೆ, Thank you for watching. ನೋಡಿ, ಸ್ಕ್ರೀನ್ ಮೇಲೆ ಇದೆಯಲ್ಲ ಅದೇ ವಿಡಿಯೋ, ಅದನ್ನು ಆರೋ ಮಾರ್ಕಲ್ಲಿ ಬ್ಲಿಂಕ್ ಮಾಡಿ ತೋರಿಸ್ತಾ ಇದೆಯಲ್ಲ ಅದೇ ವಿಡಿಯೋ. ಓಕೆ, ನೀವು ಈ ವಿಡಿಯೋ ನೋಡಾದಮೇಲೆ ಹಲವಾರು ಜನ ಪ್ರಯೋಜನ ಪಡ್ಕೊಳ್ಳಿ ಅಂತ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.